ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಗೆ ತೆರವಾದ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ತಾಲೂಕು ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಚುನಾವಣೆ ನಡೆಸಲಾಯಿತು. ಬಳ್ಳಾರಿ ಸಂಸದ I Tukaram ಮತ್ತು ಕೂಡ್ಲಿಗಿ ಶಾಸಕ ಎನ್.ಟಿ. ಶ್ರೀನಿವಾಸ್ ಸೇರಿದಂತೆ 20 ಜನ ಸದಸ್ಯರನ್ನೊಳಗೊಂಡ ಪಟ್ಟಣ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕಾವಲಿ ಶಿವಪ್ಪ ನಾಯಕ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಆಯ್ಕೆಯಾಗಿದ್ದಾರೆ. ಇದರ ಜೊತೆಗೆ ಶಾಸಕ ಎನ್.ಟಿ. ಶ್ರೀನಿವಾಸ್ ರವರು ಸದಸ್ಯ ಸೈಯದ್ ಶುಕ್ರ ಇವರನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಎಂದು ತಿಳಿದುಬಂದಿದೆ. ಸಂಸದ I Tukaram ಅವರು ಮಾತನಾಡಿ, ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಿಮ್ಮ ಬೆಂಬಲವಾಗಿ ಯಾವುದೇ ಸಮಯದಲ್ಲಾದರೂ ನಾವು ನಿಮ್ಮ ಜೊತೆ ಇದ್ದೇವೆ. 20 ಜನ ಸದಸ್ಯರು ಒಗ್ಗೂಡಿಸಿಕೊಂಡು ಕೆಲಸ ಮಾಡಬೇಕು ಎಂದು ಹೇಳಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು. ವರದಿಗಾರರು ತಿಪ್ಪೇಸ್ವಾಮಿ, A2Z news, Kudligi taluk.
Panchayat ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಏನು ಆಯ್ಕೆ ಆಗಿದ್ದಾರೆ ಕಾವಲಿ ಶಿವಣ್ಣವ್ರಿಗೆ, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಕ್ಕರು ಕೂಡ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತು ಆಯ್ಕೆ ಆಗಿದ್ದಾರೆ ಲೀಲಾವತಿ ಅಕ್ಕನವರು, ಅವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ನಾನೇನು ಇವತ್ತು ಓಟ್ ಹಾಕ್ತಾರ ಒಂದೇ ಸದಸ್ಯನಾಗಿಲ್ಲ, 20 ಜನ ಸದಸ್ಯರು ಎಲ್ಲರೂ ಕೂಡ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ಅನ್ಕಂಟೆಸ್ಟ್ ಆಗಿದೆ. ಹಿಂಗಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ, ಇವತ್ತು ಅಭಿವೃದ್ಧಿ ಅನ್ನೋದು ನಿರಂತರವಾಗಿರ್ತತೆ, ನಿಂತ ನೀರಾಗಲ್ಲ. ಅವತ್ತಿನ ಪಾಪ್ಯುಲೇಷನ್, ಅವತ್ತಿನ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ವಿಷನ್ ಇಟ್ಕೊಂಡಿದ್ದೀವಿ. ಶಾಸಕರು ಮತ್ತು ಸಂಸದರು ಎಲ್ಲರೂ ಸೇರಿ ಒಂದು ವಿಷನ್ ಇಟ್ಕೊಂಡಿದ್ದೀವಿ. ನೀವು ನೋಡಿರ್ಬೋದು ಸಂಡೂರು ಪಟ್ಟಣ ಯಾವ ತರ ಒಂದು ಬ್ಯೂಟಿಫುಲ್ ಆಗಿ ಆಗಿದೆ ಅಂತೇಳಿ. ಎರಡನೇ ಕೂಡ ಕುರ್ತಿನ ಕೂಡ ಹಂಗೆ ಅದೇ ತರ ಮಾಡಿದ್ವಿ. ಎಲ್ಲನ ಪಟ್ಟಣ ಕ್ಷೇತ್ರಗಳನ್ನೆಲ್ಲ ಒಂದು ಬದುಕಿಗೆ ಬೇಕಾದಂತ ಒಂದು ವ್ಯವಸ್ಥೆ, ಕುಡಿಯ ನೀರಿರ್ಬೋದು, ಆಸ್ಪತ್ರೆ, ಲೈಟಿಂಗು, ಸ್ವಚ್ಛತೆ, ಇವು ಎಲ್ಲದು ಏನು ಒಂದು ನಿಟ್ಟಿನ ಅದು ಅನುಭವ ಇದೆ ನನಗೆ. ಹಿಂಗಾಗಿ ಭಗವಂತ ನನಗೆ ಮೊನ್ನೆ ನಡೆದಂತ ಒಂದು ಚುನಾವಣೆಯಲ್ಲಿ ಸಂಸದನಾಗಿ ನಾನು ಆಯ್ಕೆ ಆಗಿದ್ದೀನಿ. ಇವ್ರ ಜೊತೆಗೆ ಇದ್ಕೊಂಡು ನಾನೇನು ಸಂಸದನಲ್ಲ, ಅದು ಪಾರ್ಲಿಮೆಂಟ್ ಅಲ್ಲಿ ಇರುತ್ತೆ. ಆದ್ರೆ ನಾನು ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿ ಕೂಡ್ಲಿಗಿ ಪಟ್ಟಣ ಪಂಚಾಯತ್ ಬೇಕಾದಂತದ್ದು ಜೋಡೆತ್ತುಗಳು, ಶ್ರೀನಿವಾಸ ಒಂದ್ ಎತ್ತು, ನಾನೊಂದ್ ಎತ್ತು, ಜೊತೆಗೆ ಇವ್ರನ್ನೆಲ್ಲರನ್ನು ಕೂಡ ಬಂಡೆ ಕುಂದಿರ್ಸ್ಕೊಂಡು ಹೋಗಿ ಗುರಿ ಮುಟ್ಸಂತ ಕೆಲಸ ನಮ್ಮ ರಾಮ.
ಮಾಡಿದ್ದೀನಿ. ಮತ್ತೆ ಇದೇ ರೀತಿ ನಮ್ಮ ಸಂಸದರು ಕೂಡ ನನ್ಗೆ ಯಾವಾಗಲೂ ಸಿಕ್ಕಾಗ್ಲೂ ಅಣ್ಣನ ರೀತಿ ಒಳ್ಳೆ ಮಾರ್ಗದರ್ಶಕರಾಗಿ ಇದ್ದಾರೆ. ಈಗಾಗಲೇ ಅವರು ಸುಮಾರು ವಿಷಯಗಳು ಚರ್ಚೆ ಮಾಡಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಮಾಧ್ಯಮದವರ ಸಹಕಾರದೊಂದಿಗೆ, ಎಲ್ಲ ಹಿರಿಯ ಮುಖಂಡರೊಂದಿಗೆ ಕೂಡ್ಲಿಗಿ ಚಿತ್ರಣನ ಬದಲಿಸಿ ಒಂದು ಅಭಿವೃದ್ಧಿಯ ಮುನ್ನಡೆಗೆ ತಗೊಳ್ಳೋದಕ್ಕೆ ಎಲ್ಲ ರೀತಿ ತಾವೆಲ್ಲ ಸಹಕಾರ ಕೊಡ್ಬೇಕಂತೇಳಿ ನಾನು ಈ ಸಂದರ್ಭ ಹೇಳ್ತೀನಿ.
Thank you ಎಲ್ಲರಿಗೆ. ಕಂಗ್ರಾಚುಲೇಷನ್.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.